ಹಾಯ್ ಹೆಲೋ ನನ್ನ ಸ್ನೇಹಿತರೆ, welcome back to my YouTube channel. ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಪ್ಪ. ನಾನಿವತ್ತು ನನ್ನ ವ್ಲಾಗ್ನ ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋವಾಗ ನನ್ನ ಮಗ ಬಂದು ಫೋನಲ್ಲಿ ಕಿತಾಪತಿ ಮಾಡ್ತಿದ್ದಾನೆ. ನಾನು ಸೆಟಪ್ ಮಾಡಿದ್ದ ಅಲ್ವಾ, ಅದರಲ್ಲಿ ಕಿತಾಪತಿ ಮಾಡ್ತಿದ್ದಾನೆ. ಬಟ್ ಮಾಡಲಿ, ಮಕ್ಕಳಿರೋ ಮನೇಲಿ ಇದೆಲ್ಲ ಕಾಮನ್ ಅಂತ ನನ್ನ ಪಾಡಿಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ಜೋಡಿಸ್ಕೊಂಡು ಬೇಗ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಯಾಕೆ ಇಷ್ಟ ಆತ್ರವಾಗಿ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇದು ಕಾರ್ತಿಕ ಮಾಸದಲ್ಲಿ ಮಾಡಿದಂತಹ ಒಂದು ವಿಡಿಯೋ. ಬಟ್ ಆ ಟೈಮಲ್ಲಿ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಈಗ ಅಪ್ಲೋಡ್ ಮಾಡ್ತಿದ್ದೀನಿ. ಆದರೂ ಬೇಜಾರು ಮಾಡ್ಕೊಳ್ಳದೆ ವಿಡಿಯೋನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ತುಂಬ ಚೆನ್ನಾಗೂ ಇರುತ್ತೆ, ಹಾಗೆ ನಮ್ಮ ಕಡೆ ಇರುವಂತಹ ಅಟ್ಮಾಸ್ಫಿಯರ್ನ ಸ್ವಲ್ಪ ಮಟ್ಟಿಗೆ ತೋರಿಸೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಎಲ್ಲ ಪೂಜೆ ಮಾಡಿಕೊಂಡು ನಾವು ಹೊರಟಿದ್ದು ನಮ್ಮ ಕುಲದೇವರಿಗೆ. ನಮ್ಮ ಕುಲದೇವರು ಅಂದರೆ ಮನೆ ದೇವರು ಯಾವುದಪ್ಪ ಅಂತಂದರೆ ಕಣಿವೆ ಬಸವಣ್ಣ. ತುಂಬ ಪ್ರಸಿದ್ಧವಾಗಿರುವಂತಹ, ಅಂದರೆ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ಅವ್ರಿಗೆ ಯಾರಿಗೂ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲಿರುವಂತಹ ಕಣಿವೆ ಬಸವಣ್ಣ ಅಂದರೆ ನಂದಿ ಪಕ್ಕದಲ್ಲಿರುವಂತಹ ಕಣಿವೆ ಬಸವಣ್ಣ ನಮ್ಮ ಮನೆ ದೇವಸ್ಥಾನ. ಇಲ್ಲಿನ ವಾತಾವರಣ ತುಂಬ ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿರುತ್ತೆ. ಈ ಜನಗಳ ವಹಿವಾಟು ಜಾಸ್ತಿ ಇರಲ್ಲ, ಬಟ್ ಈ ನಡುವೆ ಸ್ವಲ್ಪ ಜಾಸ್ತಿ ಆಗಿದೆ. ಇದು ಆ ಸುತ್ತ ಬೆಟ್ಟಗಳಿರೋದ್ರಿಂದ ತುಂಬ ಚೆನ್ನಾಗಿದೆ ನೋಡಲಿಕ್ಕೂ ಅಷ್ಟೆ. ಮತ್ತು ನಮ್ಮ ಕಣಿವೆ ಬಸವಣ್ಣ ಬೆಳೀತಾ ಇದ್ದಾನೆ ಅಂತ ತುಂಬ ವರ್ಷಗಳಿಂದ ಅಂದರೆ ನಾವು ಚಿಕ್ಕ ಮಕ್ಕಳಿಂದ ಹೇಳ್ತಾನೇ ಇದ್ದಾರೆ. ಈಗ ಉದ್ದುದ್ದ ಬೆಳೆಯೋದು ಕಡಿಮೆ ಆಗಿದೆ, ಪಕ್ಕ ಪಕ್ಕ ಬೆಳೀತಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗಂತೂ ಗೊತ್ತಿಲ್ಲ. ಅದರ ನಿದರ್ಶನವಾಗಿ ದೇವಸ್ಥಾನನ ನನಗೆ ಬುದ್ಧಿ ಬಂದಾಗಿಂದ ದೇವಸ್ಥಾನನ ಒಂದು 3 to 4 times ಮತ್ತು ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಏಕೆ ಅಂತಂದರೆ ಚಿಕ್ಕದಾಯಿತು ಚಿಕ್ಕದಾಯಿತು ಅಂತ ಸ್ವಲ್ಪ ಅಗ್ಲ ಅಗ್ಲ ಮಾಡ್ತಾನೇ ಇದ್ದಾರೆ. ನನಗೆ ಬುದ್ಧಿ ಬಂದಾಗಿಂದ ಅಂತ ಅಂದರೆ ನನಗೆ ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಪ್ಪ ಅಂತಂದರೆ, ನನ್ನನ್ನು ಮದುವೆ ಮಾಡಿಕೊಟ್ಟಿರೋದು ನಮ್ಮ ಮಾವನಿಗೆ, ನಮ್ಮ ತಮ್ಮನಿಗೆ. ಹಾಗಾಗಿ ನನಗೆ ಆ ದೇವಸ್ಥಾನದ ಬಗ್ಗೆ ಗೊತ್ತು, ಹಾಗಾಗಿ ಹೇಳ್ತಿದ್ದೀನಿ. ಕನ್ಫ್ಯೂಷನ್ ಆಗಬೇಡಿ ಯಾರು ಅಷ್ಟೇ. ನಾವೀಗ ದೇವಸ್ಥಾನಕ್ಕೆ ಬಂದ್ವಿ. ಏನಕ್ಕಪ್ಪ ದೇವಸ್ಥಾನಕ್ಕೆ ಬಂದ್ವಿ ಅಂತ ಅಂದರೆ, ಕಾರ್ತಿಕ ಮಾಸದಲ್ಲಿ ನಮ್ಮ ಎಲ್ಲ ಕುಟುಂಬದವರು ಸೇರಿಕೊಂಡು ಒಂದು ದಿನ ಅಭಿಷೇಕಕ್ಕೆ ಇಟ್ಕೋತೀವಿ. ಅಭಿಷೇಕ, ಪೂಜೆ, ಪ್ರಸಾದ ವಿನಿಯೋಗ ಇದೆಲ್ಲ ಇರುತ್ತೆ. ಒಂದು ದಿನ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಒಟ್ಟಿಗೆ ಸೇರುವಂತಹ ಒಂದು ಸುವರ್ಣ ಅವಕಾಶ ಇದಾಗಿರುತ್ತೆ. ಏಕೆಂತಂದರೆ ಹೆಣ್ಮಕ್ಳು, ಹೆಣ್ಮಕ್ಳ ಮಕ್ಕಳು ಎಲ್ಲರೂ ಬರ್ತೀವಿ. ಎಲ್ಲರೂ ದಿನ ಸೇರಿ ಪೂಜೆಗೆ ಅಂತ ಎಲ್ಲರೂ ಸೇರ್ತೀವಿ, ನಾವು ಎಂಜಾಯ್ ಮಾಡ್ತೀವಿ. ಮಕ್ಳಿಗಂತೂ ತುಂಬ ಖುಷಿ. ಏಕೆ ಅಂತ ಅಂದರೆ ಸಿಗೋದೇ ಅಪರೂಪ. ಅವರವರ ಕೆಲಸಗಳ ಕಾರ್ಯಗಳಲ್ಲಿ ತುಂಬ ದೂರ ದೂರ ಇದ್ದಾರೆ, ಹಾಗೆ ಆಲ್ಮೋಸ್ಟ್ ಎಲ್ಲ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರೆಲ್ಲ ಈ ಕಡೆ ಬರೋದು ಸ್ವಲ್ಪ ಕಡಿಮೆ. ಹಾಗಾಗಿ ಈ ಪೂಜೆ ನೆಪದಲ್ಲಾದರೂ ಬರ್ತಾರೆ, ಎಲ್ಲರೂ ಚೆನ್ನಾಗಿ ಒಂದಿನ ಸೇರ್ತಾರೆ, ಮತ್ತು ಬಾಂಧವ್ಯಗಳು ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಥರ ವರ್ಷಕ್ಕೊಮ್ಮೆ ಮಾಡ್ತೀವಿ. ನಮ್ಮ ಅಂದರೆ ಲೈಕ್ ನಮ್ಮ ಒಬ್ಬ ಭಾವ ಇದ್ದಾರೆ, ಅವರ ಕಡೆಯಿಂದ ಇದೆಲ್ಲ ಪೂಜೆ ಕಾರ್ಯಗಳು ನೆರವೇರುತ್ತೆ. ಇದು ಇವತ್ತಿನ ಕತೆ. ಇಲ್ಲಿ ನಾವೆಲ್ಲ ಸುಮ್ಮನೆ ಕೂತ್ಕೊಂಡಿದ್ದೀವಿ ನೋಡಿ. ಮಕ್ಕಳ ಸಂತೆ ನೋಡಿ ಹೇಗಿದೆ. ನನ್ನ ಮಗ ಎಲ್ಲ ಮಕ್ಕಳು ಸೇರಿಕೊಂಡು ಆಟ ಆಡ್ತಾಯಿದ್ದಾರೆ. ಅವರಿಗೆ ಫುಲ್ಲು ಖುಷಿ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಈ ಬೆಂಗಳೂರು ಮಕ್ಕಳೆಲ್ಲ ಹೆಂಗೆ ಅಂದರೆ ಮನೆಯಿಂದ ಆಚೆ ಬಿಡಲ್ವಲ್ಲ, ಇಲ್ಲಿಗೆ ಬಂದರೆ ಫುಲ್ ಖುಷಿನೋ ಖುಷಿ. ನನ್ನ ಮಗ ಏನಿಲ್ಲ, ಎಲ್ಲ ಕಡೆನೂ ಒಂದೇ ಥರ ಇರ್ತಾನೆ. ಬಟ್ ಏನಂದರೆ ಮಕ್ಕಳಿಗೆ ಸ್ವಲ್ಪ ವಿಶಾಲವಾಗಿರಬೇಕು ಜಾಗ, ಚೆನ್ನಾಗಿ ಬಿಟ್ಬಿಟ್ರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ ಅಲ್ವಾ. ನೋಡಿ ನಮ್ಮ ಬಸವಣ್ಣ ನೀಟಾಗಿ ಅಭಿಷೇಕ ಎಲ್ಲ ಮಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ಸಿಂಗಾರ ಮಾಡ್ಕೊಂಡಿದ್ದಾರೆ. ಇದನ್ನು ನೋಡಲಿಕ್ಕೆ ಒಂದೆರಡು ಕಣ್ಣು ಸಾಕಾಗಲ್ಲ. ಪ್ರತ್ಯಕ್ಷವಾಗಿ ಅಂದರೆ ಅಲ್ಲೇ ಕುತ್ಕೊಂಡು ನೋಡ್ತಿದ್ದಾಗ ನೋಡ್ತಾನೇ ಇರಬೇಕು ಅನಿಸುತ್ತೆ. ಇನ್ನೊಂದೇನಪ್ಪ ಅಂದರೆ ನಮ್ಮ ಬಸವಣ್ಣನಿಗೆ ಎಷ್ಟೇ ಹೂವು ತಂದರೂ ಅಲಂಕಾರಕ್ಕೆ ಸಾಕಾಗೋದೇ ಇಲ್ಲ. ಮತ್ತು ನಾವಿವಾಗ ಕಾರ್ತಿಕ ಮಾಸದ ದೀಪವನ್ನು ಸಮೇತ ಇಲ್ಲೇ ಹಚ್ತಿದ್ವಿ. ಯಾವಾಗಲೂ ನಂದಿ ದೇವಸ್ಥಾನದಲ್ಲಿ, ಈಶ್ವರನ ದೇವಸ್ಥಾನದಲ್ಲಿ ಹಚ್ಚುತ್ತಿದ್ವಿ. ಅದು ಇವಾಗ ಅಂದರೆ ದೇವಸ್ಥಾನದ ಒಳಗಡೆ ಹಚ್ಚೋದಕ್ಕೆ ಪ್ರವೇಶ ಇಲ್ಲ. ಒಂದು 6-7 ಇಯರ್ಸಿಂದ ಒಳಗಡೆ ಹಚ್ಚೋಕ್ಕೆ ಬಿಡ್ತಿಲ್ಲ. ಹಾಗಾಗಿ ಹೊರಗಡೆ ಹಚ್ಚಬೇಕು. ಅದಕ್ಕೆ ಅಲ್ಲಿ ಯಾಕೆ ಹಚ್ಚೋದು, ಇಲ್ಲೇ ಹಚ್ಬಿಡೋಣ ಅಂತ ಹೇಳಿಬಿಟ್ಟು ನಾವು ನಮ್ಮನೆ ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತೀವಲ್ವ, ಆವತ್ತಿನ ದಿನವೇ ಹಚ್ಬಿಡ್ತೀವಿ. ಆ ಎಲ್ಲ ಕಾರ್ತಿಕ ದೀಪನ ಹಚ್ಚಿದಾಯಿತು. ಅದು ವೀಡಿಯೋ ಮಾಡ್ಕೊಂಡಿದ್ದೆ, ಅದು ಎಲ್ಲಿ ಮಿಸ್ ಆಯಿತು ಅಂತಲೇ ಗೊತ್ತಿಲ್ಲ. ಆ ದೀಪ ಎಲ್ಲ ಹಚ್ಚಿ ಎಲ್ಲ ಆಯಿತು. ಅಂದರೆ ಮಹಾಮಂಗಳಾರತಿ ಎಲ್ಲ ಆಯಿತು. ತೀರ್ಥ ಎಲ್ಲ ತಗೊಂಡು ಆಮೇಲೆ ಪ್ರಸಾದಕ್ಕೆ ಪುಳಿಯೋಗರೆ ಮತ್ತು ಕೇಸರಿ ಭಾತ್ ಮಾಡಿದರು. ಹಾಗೆ ಎಲ್ಲರೂ ಗ್ರೂಪ್ ಫೋಟೋ ಒಂದು ತಗೊಂಡು ಮತ್ತೆ ಮನೆ ಕಡೆಗೆ ನಮ್ಮ ಪಯಣ. ಇಲ್ಲಿ ಬೆಂಗಳೂರಿಂದ ಬಸ್ಸಸ್ ಹಾಕಿದ್ದಾರೆ. ಆ ಬಸ್ಸಸ್ನ ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿದ್ದಾವೆ ಬಸ್ಸಸ್ಸು. ಹಾಗೆ ಬೆಳಗ್ಗೆಯಿಂದ ಪ್ಯಾಕೇಜ್ ಅಂತೆ, ಒಂದಿಷ್ಟು ಎಷ್ಟು 500 ಏನೋ ಸಮಥಿಂಗ್ ಹೇಳಿದ್ರು, ಗೊತ್ತಿಲ್ಲ ನನಗೆ. ಆ ಪ್ಯಾಕೇಜ್ನ ತೊಗೊಂಡ್ರೆ ನಮ್ಮ ಚಿಕ್ಕಬಳ್ಳಾಪುರ ಸುತ್ತಮುತ್ತ ಇರುವಂತಹ ಎಲ್ಲ ಪ್ಲೇಸಸ್ನ ಕವರ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರಂತೆ. ಇದು ಇವತ್ತಿನ ನನ್ನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೋಪ್ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. Bye bye, take care.